ಇಂಚ ಬರಪಡೆ ಉಬ್ಬಿಗನ ಶುದ್ಧ ಕೆಡಪು ನಿಂಗನ ಕಂಟಲ್ ಪುತ್ತೂರು ಪನ್ಪುನ ಗಾದೆದಲೆ ಕಾತದೆ ತುಳ ಮದಿಮೆದ ವಿಷಯದ ಅಮಸರ ಮಲ್ಪರ ಬಲ್ಲಿ ಮಲ್ತಲ್ಲ ದಾನೆ ಅಪ್ಪು ಪನ್ಪುನಕ್ಕೆ ಉತ್ತರ ಇನಿ ತಿಕ್ಕನೇಕ್ ಪುಷ್ಪಗಿರಿಕ್ ಪಾಯನ ಪೋಣಗ ರಡ್ಡು ಜನ ಹಿರಿಯಕಲು ಪ್ರಾಯದಕಲು ತಿಕ್ಕೇರು ಅಕಲೆ ಕೇಂಡೆಯನ ಎನ್ನ ಇಲ್ಲಡೆ ಬರ್ಪಣಂಚಿನ ಎನ್ನ ಮೆಗ್ಗೆರೆ ಮದಿಮೆ ಪಣಂಚಿನ ಪೊಣ್ಣು ದೀಪಶ್ರೀ ಎಂಚ ಅಂತ ಕೇಂಡೆ ಮೆಗ್ಯಾ ಅಕ್ಕಲು ಪನ್ಪುಣ ಪಾತ್ರದ ಕೇಂಡಗೆ ಸೈಸೊಂಡ್ರೆ ಸಾಧ್ಯ ಹೆಚ್ಚಿ
ಅಂಡ. ಹ್ಮ್. ಆ. ಹ್ಮ್. ಅಂಚಿನ ದಾದ ಬಂಡೆರಣ್ಣ.
ಪೊಣ್ಣನೆ ಪೊಣ್ಣುಂದಿ ಎಲ್ಲ ಪನ್ಪುಚೇರು ಮಾನಿನಿ ಮಾನವತಿ ಶೀಲವತಿ ನಿಂಚ ವಿಶೇಷವಾದ ವ್ಯಾಖ್ಯಾನ ಮಾಡ್ತಾರೆ.
ಹ್ಮ್. ಹ್ಮ್.
ಮಾನಿನಿ ಪನ್ಪುಣ ಒಂಜಿ ಶಬ್ದ ಪೊಣ್ಣಗು ಒಪ್ಪುಂಡು ತಾಯೇ ಅಲ್ಲಿ ಮೈಕೈಟಿ ಎತ್ತು ಬಂಗಾರ ಭದ್ದೆ ಪಾಡೊಂದಾಲಿ ಇವತ್ತು ಕ್ರಯದ ಸೀರೆ ತುತ್ತುದಾಲಿ ಪಣಪುರ ಪ್ರಶ್ನೆ ಎತ್ತಿ ಮಾನಿನಿ ಪಡೋಡ್ದಂಡ ಪುಟ್ಟುದ ತೈವರಂಜ ತನ್ನ ಮಾನೋನು ಒರಿತೊಂದು ಏರು ಬದುಕು ಬಲ ಆಲಿಗೆ ಮಾತ್ರ ಮಾನಿನಿ ಪನ್ಪುಣ ಪುದರ ಅನ್ವರ್ಥಾಪುನ ಅನ್ವಯಾಪುಡು.
ಹ್ಮ್. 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 ಹ್ಮ್.
ಈ ಮದುವೆ ಕೊಂಡು ದೀಪಶ್ ಮಾನ ಕೆಟ್ಟ ನಾಲ್ಕ ಮಿಕ್ಯ ಮಾನ ಕೊಡ್ತು ನಾಲ್ಗೆ ಶೀಲ ಕೆಟ್ಟಲ ಪೊಣ್ಣು ಶಿಲಕ್ಕೆ ಸಮಾನ.
ಹ್ಮ್. ಆದ ಪಾತಿರುವಣ್ಣ
ಒಂದು ವೇಳೆ ನಂಗೆ ದುಂಬುದ ವಿಷಯ ಗೊತ್ತಿದ್ದ ಮದಿಮೆ ಆತು ನಾನು ಎಲ್ಲ ದಾನ ಆಯ್ತು. ನಮ್ಮ ಅಪ್ಪಾಜಿ ವೀರ ಸೇನಾಧಿಕಾರಿ ಎಲ್ಲ ಊತಕ್ಕಳು ಪ್ರತಿಯೊಂದು ನಮ್ಮ ಇಲ್ಲಿಗೆ ಮೋಣ ಕೈ ತೋಜದ ಬಂದುರಿ ಅಲ್ಲ ಅಂಚಿನ ಸೇನಾಧಿಕಾರಿದ ಮಗೆ ಮಾನಕೆಟ್ಟದ ಪೊಣ್ಣನ ಮದಿಮಾಯಿ ಅಕಲ ಜನ್ಮಗು ಛೀ ಥೂ ಇಂಚಿನ ನಿಂದನದ ಪಾತ್ರದ ಕೇಂಡ ನಮ್ಮ ಅಪ್ಪಾಜಿನ ಮನಸ್ಸಿಗೆ ಎಂಚ ತುಲ ಮಾತ ಅಪ್ಪಣ ಎಟ್ಟೆಗಿಂದ ಎನ್ನಿಗ ಸುರುಟೆ ಗೊತ್ತಾಡತ್ತ ಮದಿಮೆ ಆಯ್ನಿರ್ಬೇಕು ಗೊತ್ತಾತಲ್ಲ ನಮ್ಮ ದಾದ ಬರ ಸಾಧ್ಯ ಉಂಟು ಹೇಳ್ತೇನೆ ಬಿಡು. ಈ ಮದುವೆದ ವಿಚಾರ ನೀಡ ಮುಕ್ತಾಯ ಮಲ್ಪುಗ ಬೇತ ನಮ್ಮ ತೂಕ
ದಂಡ ಈಗ ದೀಪನ ಮಿತ್ತು ವಿಶ್ವಾಸ ಉಂಟು. ದೀಪ ಎಡ್ಡೆ ಅಂತ ನಾನು ಆಲ ಮಿತ್ತ ಎಂಚ ಎಡ್ಡೆ ನಂಬಿಕೆ ಉಂಡಣ್ಣ. ಇದು ಏರ ನಮ್ಮನ್ನು ದೂರ ಮಾಡ್ಕೊಡೊಂದು ಇಂಚ ಮಾತ ಸಂಚು ಮಲ್ತೊಂದುಲ್ಲೇರಣ್ಣ.
ಸರಿ ದೀಪ ಎಡ್ಡೆಂದರಾಳು ಅಣ್ಣೆ ಬಾನಪುಣೆ ಕಟ್ಟುಕತೆ ನಿನ್ನ ಮಾತ್ರ ಮಗಂಚ ಈತ ದೀಪ ಶಿರಿಯ ಬತುತ ಬಾರಿ ದುಂಬುದತ್ತ ಬಾಲ್ಯ ಸ್ನೇಹಿತತ್ತಲ್ಲಿ ಮುರಣಿ ಮುರಣಿ ಜಾತ್ರದ ಉಳಾಲೆನು ತುಯ್ಯಾಲ ಪೊರುಳುದು ಮರಳುಗಟ್ಟಿ ಎಂದ ಕಣ್ಣಿನ ಫಲ ಉಂಜಿ ಅಪ್ಪಿನ ಬಂಜಿಡು ಜೆತ್ತದಿ ಕರ್ಲನು ತುಂಡು ಮತ್ತು ಸುರುಟು ಬತ್ತನೆ ಯಾನೆ ಎರಡು ಕೈ ನಿಕ್ಕೆ ಎನ್ನ ಪಾತ್ರ ನಂಬಿಕೆ ನಿಜ ಫಲಯಾದ ಪಂಪೆ ಆ ಕಾರಣಗಳ ದೀಪಶ್ರೀನೊಟ್ಟಿಗೆ ನಿನ್ನ ಮದಿಮೆ ಅಪ್ಪುಜಿ ಆಸೆಗು
ಎಡ್ಡೆ ಅಂಚ ಅಣ್ಣ, ಈಗ ದೀಪನ ಮದಪರೆ ಸಾಧ್ಯ ಅಣ್ಣ.
ಮತಪಡೆ ನಿನ್ನ ಫಲ ಯಾರು ಬಣ್ಣದಲ್ಲೇ ಮತಪಡೆ ಮತಪಡೆ ಆ ಮದಪಡೆ.
ಎಂಚ
ಆ.
ಹ್ಮ್.